ಪರ್ಯಾಯ ಶ್ರೀ ಪುತ್ತಿಗೆ ಮಠದ ಸುಗುಣೇಂದ್ರ ತೀರ್ಥ ಶ್ರೀಪಾದರು ತಮ್ಮ ಚತುರ್ಥ ಪರ್ಯಾಯದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ತಮ್ಮ ಸನ್ಯಾಸ ಸುವರ್ಣ ಮಹೋತ್ಸವದ ಪ್ರಯುಕ್ತ ಶ್ರೀಕೃಷ್ಣ ದೇವರಿಗೆ ಸಮರ್ಪಿಸಲು ಸಂಕಲ್ಪಿಸಿರುವ ಪಾರ್ಥಸಾರಥಿ ಸುವರ್ಣರಥ ನಿರ್ಮಾಣಕ್ಕೆ ಮಂತ್ರಾಲಯ ರಾಘವೇಂದ್ರ ಮಠದ ಸುಬುಧೇಂದ್ರ ತೀರ್ಥ ಶ್ರೀಪಾದರು ರಾಜಾಂಗಣದಲ್ಲಿ ಚಾಲನೆ ನೀಡಿದರು. ಸುಬುಧೇಂದ್ರ ತೀರ್ಥ ಶ್ರೀಪಾದರು ಕಿರಿಯತಿ ಸುಶ್ರೀಂದ್ರ ಶ್ರೀಪಾದರ ಉಪಸ್ಥಿತಿಯಲ್ಲಿ ನಡೆಯುವ ಈ ಕಾರ್ಯಕ್ರಮದಲ್ಲಿ ಮಾಹೆ ವಿವಿ ಸಹ ಕುಲಾಧಿಪತಿ ಡಾಕ್ಟರ್ ಎಚ್ ಎಸ್ ಬಲ್ಲಾಳ್, ಸಂಸದ ಕೋಟ ಶ್ರೀನಿವಾಸ ಪೂಜಾರಿ, ಶಾಸಕರಾದ ಯಶ್ಪಾಲ್ ಸುವರ್ಣ, ಗುರ್ಮೆ ಸುರೇಶ್ ಶೆಟ್ಟಿ ಮೊದಲಾದವರು ಉಪಸ್ಥಿತರಿದ್ದರು. ಮಂತ್ರಾಲಯದ ಶ್ರೀಪಾದರು ಚಂದ್ರಶಾಲೆಯಲ್ಲಿ ಶ್ರೀ ಮನ್ಮೂಲ ರಾಮದೇವರ ಸಂಸ್ಥಾನ ಪೂಜೆ ನೆರವೇರಿಸಿದರು.
ವಿಶೇಷವಾಗಿ ಹೃದಯ ತುಂಬಿದ ಅಭಿಮಾನದಿಂದ ಸನ್ಮಾನವನ್ನ ನೆರವೇರಿಸ್ತಾ ಇದ್ದಾರೆ. ದೇಶದ ಉದ್ದಗಲದಲ್ಲೂ ಕೂಡ ಮಠಗಳ ಸ್ಥಾಪನೆ, ಪಾಠ ಪ್ರವಚನಗಳು, ಶಿಷ್ಯರ ಆರೋಗ್ಯ ಸಂರಕ್ಷಣೆ, ಶಿಷ್ಯರ ಬಗ್ಗೆ ಕಳಕಳಿ, ಇದೆಲ್ಲವನ್ನು ನಡೆಸ್ತಾ ರಾಘವೇಂದ್ರ ಗುರುಸಾರ್ವಭೌಮರ ದಿವ್ಯ ಸನ್ನಿಧಾನಭೂತರಾಗಿ ಎಲ್ಲರಿಗೂ ಕೂಡ ವಿಶೇಷವಾಗಿ ಅನುಗ್ರಹವನ್ನ ಮಾಡ್ತಾ ಇರುವಂತಹ, ಅಲ್ಲಿ ಕಂಗೊಳಿಸುವಂತಹ ದಿವ್ಯವಾದ ಮಂಥಾನವನ್ನ ನೀಡಿ ಪರ್ಯಾಯ ಸಂಸ್ಥಾನದಿಂದ ಸನ್ಮಾನದ ಕಾರ್ಯಕ್ರಮ ನಡೀತಾ ಇದೆ.
ಶ್ರೀ ರಾಘವೇಂದ್ರ ಮಠದ ಯತಿಗಳು ಆಗಮಿಸಿ ಶ್ರೀಕೃಷ್ಣನಿಗೆ ಅರ್ಪಣೆ ಮಾಡತಕ್ಕ ಮಾಡಲಿಕ್ಕೆ ಇರತಕ್ಕಂತಹ ನಮ್ಮ ಪಾರ್ಥಸಾರಥಿ ಸುವರ್ಣ ರಥಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಇವತ್ತಿನಿಂದ ರಥ ಚಲಿಸಲಿಕ್ಕೆ ಶುರುವಾಗಿದೆ. ಅದಕ್ಕೆ ಮೊದಲ ಚಾಲನೆಯನ್ನು ನಮ್ಮ ಮಂತ್ರಾಲಯ ಮಠದ ಶ್ರೀ ಸುಬುಧೇಂದ್ರ ತೀರ್ಥರು ಕೊಟ್ಟದ್ದು ನಮ್ಮ ಪರ್ಯಾಯದ ಉಡುಪಿಯ ಶ್ರೀಕೃಷ್ಣ ಮಠದ ಒಂದು ಇತಿಹಾಸದಲ್ಲಿ ಇದು ಬಹಳ ಮಹತ್ವದ ದಿವಸ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ.
ಯಾಕೆ ನಾವು ಶ್ರೀ ಸುಬುಧೇಂದ್ರ ತೀರ್ಥರು ಮಂತ್ರಾಲಯ ಮಠದ ಸ್ವಾಮಿಗಳನ್ನೇ ಈ ಒಂದು ಸತ್ಕಾರ್ಯಕ್ಕೆ ಆಹ್ವಾನಿಸಿದ್ದೆವು ಹೇಳಿದರೆ, ಇದು ರಥದ ಕೆಲಸ. ರಥದ ಕೆಲಸವನ್ನು ಮಾಡುವವರು ಯಾರು ಸ್ವಾಮಿಗಳಂದರೆ ರಾಘವೇಂದ್ರ ಸ್ವಾಮಿಗಳು. ಎಲ್ಲರ ಮನೋರಥವನ್ನು ಪೂರೈಸತಕ್ಕವರು ರಾಘವೇಂದ್ರ ಸ್ವಾಮಿಗಳು. ಹಾಗಾಗಿ ಮನೋರಥವನ್ನು ಪೂರ್ಣ ಮಾಡತಕ್ಕಂತಹ ರಾಘವೇಂದ್ರ ಸ್ವಾಮಿಗಳವರ ಮಠದವರೇ ನಮ್ಮ ರಥವನ್ನು ಕೂಡ ಅದು ಪೂರೈಸಬೇಕು ಎಂಬ ಈ ಒಂದು ಉದ್ದೇಶದಿಂದ ರಾಘವೇಂದ್ರ ಸ್ವಾಮಿಗಳವರ ಮಠದವರಿಂದಲೇ, ಯತಿಗಳಿಂದಲೇ ಈ ಒಂದು ರಥಕ್ಕೆ ಚಾಲನೆ ಬರಬೇಕು ಅಂತ ಹೇಳಿ ನಾವು
ವಿಶೇಷವಾಗಿ ಅನುಗ್ರಹಿಸಿರ್ತಕ್ಕಂತಹ ಪೊಡವಿಗೊಡೆಯನಾದ ಕೃಷ್ಣ ಇಲ್ಲಿ ನೆಲೆ ನಿಂತಿದ್ದಾನೆ. ಹಾಗಾಗಿ ಪ್ರತಿಯೊಬ್ಬ ಜೀವಿಯೂ ಕೂಡ ಕೃಷ್ಣನ ಅನುಗ್ರಹ, ಕೃಷ್ಣನ ದರ್ಶನ, ಕೃಷ್ಣನ ಪ್ರಸಾದ ಅನ್ನುವಂತಹದ್ದು ಎಲ್ಲರಿಗೂ ಕೂಡ ಅವಶ್ಯಕವಾದದ್ದು. ಅಂತಹ ಕೃಷ್ಣನ ಸನ್ನಿಧಾನದಲ್ಲಿ ಶ್ರೀಮದ್ ಆಚಾರ್ಯರಿಂದ ಸ್ಥಾಪಿತವಾದಂತಹ ಎಂಟು ಮಠಗಳು, ವಾದಿರಾಜ ಸ್ವಾಮಿಗಳವರಕ್ಕಿಂತ ಪೂರ್ವದಲ್ಲಿ ಎರಡೆರಡು ತಿಂಗಳಿನ ಪರ್ಯಾಯ ವಾದಿರ ಭಾವಿ ಸಮೀರರಾದ ವಾದಿರಾಜ ಗುರುಸಾರ್ವಭೌಮರ ಕಾಲದಲ್ಲಿ ಎರಡು ವರ್ಷದ ಪರ್ಯಾಯವಾಗಿ ಪರಿವರ್ತನೆಗೊಂಡು ಪ್ರತಿ ಎರಡು ವರ್ಷಕ್ಕೆ ಒಮ್ಮೆ ಒಂದೊಂದು ಮಠದ ಪೀಠದ ಗುರುಗಳ ಒಂದು ಪೀಠಗಳು, ಅವರ ಆದೇಶ, ಅವರ ಉಪದೇಶ, ಅವರ ಚಿಂತನೆ ಅದು ವಿಶ್ವಕ್ಕೆಲ್ಲ ಮುಟ್ಟಬೇಕು ಅನ್ನುವಂತಹ ನಿಟ್ಟಿನಲ್ಲಿ ವಿಶ್ವ ಗೀತಾ ಪರ್ಯಾಯ ಎಂಬುದಾಗಿ ಈ ಪರ್ಯಾಯವನ್ನು ಹೆಸರಿಸಿ ದೇಶ ವಿದೇಶಗಳಲ್ಲಿ ಗೀತೆಯ ಗೀತಾಚಾರ್ಯನ ತತ್ವಗಳನ್ನು ಎಲ್ಲ ಕಡೆಯಲ್ಲಿಯೂ ಕೂಡ ಪ್ರಸರಿಸುವಂತೆ ಮಾಡಿ ಈ ಎರಡು ವರ್ಷಗಳ ಕಾಲ ಶ್ರೀ ಉಪೇಂದ್ರ ತೀರ್ಥ ಸಂಸ್ಥಾನವಾದಂತಹ ಪುತ್ತಿಗೆಯ ಮಠದ ವತಿಯಿಂದ ಭವ್ಯವಾದ, ಅತ್ಯಂತ ವೈಶಿಷ್ಟ್ಯಪೂರ್ಣವಾದ, ಅನ್ವರ್ಥಕವಾದಂತಹ ಪರ್ಯಾಯವನ್ನ ಈಗಾಗಲೇ ಒಂದೂವರೆ ವರ್ಷಗಳಿಂದ.